ನಮಸ್ಕಾರ. ಧರ್ಮಸ್ಥಳ ಸಂಘ ಬ್ಯಾನ್ ಮಾಡೋದ್ರಲ್ಲಿ ನಮಗೆಲ್ಲರಿಗೂ ಹೆಣ್ಮಕ್ಳಿಗೆ ಕಷ್ಟ ಆಗುತ್ತೆ. ನಾನು ಪ್ರತಿನಿಧಿ, 11 ಜನ ನಮ್ಮ ಸಂಘದಲ್ಲಿ ಇದ್ದಾರೆ. ಕೆಲವರು ಎದ್ಬಿಟ್ಟು ಲೋನು ಮನೆಗೆ ಯೂಸ್ ಮಾಡಿದ್ದಾರೆ, ಕೆಲವರು ಎದ್ಬಿಟ್ಟು ಬಿಸ್ನೆಸ್ ಮಾಡಿದ್ದಾರೆ, ಕೆಲವರು ಮದುವೆ ಮಾಡಿದ್ದಾರೆ. ಈ ಥರ ಬ್ಯಾನ್ ಮಾಡೋದು ನಮ್ಮೆಲ್ಲ ಹೆಣ್ಮಕ್ಳಿಗೆ ತುಂಬ ಕಷ್ಟ ಆಗ್ತದೆ. ಯಾರೋ ಹೆಣ್ಮಕ್ಳು ಎಲ್ಲೋ ಏನೋ ಆಗಿದೆ ಅಂತ ಅವ್ರಿಗೆ ಬೇರೆ ಮಕ್ಕಳಿಗೆ ಅಪವಾದ ಬರ್ಸ್ಬೇಡ್ರಿ. ಎಲ್ಲರೂ ಇದು ಮಾಡಿಬಿಟ್ಟು ನಮ್ಮ ಸಂಘಕ್ಕೆ ಸೌಲಭ್ಯ ಮಾಡಿ. ಬಡ್ಡಿ ಇಲ್ಲ, ಏನೂ ಇಲ್ಲ. ವರ್ಷಕ್ಕೆ 1 ಲಕ್ಷಕ್ಕೆ 7,000 ರೂಪಾಯಿ ಬಡ್ಡಿ. ಇಷ್ಟು ಕಮ್ಮಿ ಬಡ್ಡಿನಲ್ಲಿ ನಮ್ಗೆ ಯಾರೂ ಕೊಡ್ತಾ ಇಲ್ಲ. ಇಷ್ಟು ಕಮ್ಮಿ ಬಡ್ಡಿನಲ್ಲಿ ನಾವು ತಗೊಂಡು ಉಪಯೋಗ ಮಾಡ್ತಾ ಇದ್ದೀವಿ ಅಂದರೆ ನಮ್ಗೆ ಎಲ್ಲರಿಗೆ ಸುಲಭ ಆಗ್ತಾ ಇದೆ. ಈ ಥರ ಎಲ್ಲ ಬ್ಯಾನ್ ಮಾಡೋದು, ಈ ಥರ ಕಮ್ಮಿ ಮೀಟರ್ ಬಡ್ಡಿ ಅದು ಎಲ್ಲ ಅಪವಾದ ಮಾಡ್ತಾ ಇದ್ದಾರೆ. ಈ ಥರ ಮಾಡೋದು ತಪ್ಪು. ನಾನು ಹೇಳ್ತಾ ಇದ್ದೀನಿ, ಆ ಸಂಘ ಚೆನ್ನಾಗಿದೆ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. 12 ವರ್ಷ 15 ವರ್ಷದಿಂದ ನಮಗೆ ಸುಲಭ ಆಗ್ತಾ ಇದೆ. ಎಲ್ಲ ಹೆಣ್ಮಕ್ಳು ಎಲ್ಲ ತುಂಬ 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 ಇದು ಮಾಡಿದ್ದಾರೆ. ಅದರಲ್ಲಿ ಬಡ್ಡಿ ಕಮ್ಮಿ, ಯಾರು ಏನು ಬಡ್ಡಿ ಜಾಸ್ತಿ ಅಂತ ಹೇಳೋದು ಅಪವಾದ ಅವ್ರ ಮೇಲೆ. ಸೌಜನ್ಯಗೆ ನ್ಯಾಯ ಕೊಡಿಸಿ, ಅದೂ ಹೆಣ್ಮಗು ನಮ್ಮ ಥರ, ಅವ್ರಿಗೆ ನ್ಯಾಯ ಕೊಡಿಸ್ದಲ್ಲಿ ಬೇಕಂದರೆ ಎಲ್ಲರೂ ನಾವು ಹೆಲ್ಪ್ ಮಾಡ್ತೀವಿ. ಅದು ಸಂಘ ಬ್ಯಾನ್ ಮಾಡೋದು ತುಂಬ ತಪ್ಪು.